ಎರಡು ಸಾವಿರದ ಇಪ್ಪತ್ಮೂರು ಮೇ ಏಳರಂದು ನಡೆದ Operation Sindoor ಬಗ್ಗೆ ಭಾರತವಲ್ಲದೆ ಬೇರೆ ದೇಶಗಳಿಗೂ ತಿಳಿದಿದೆ. ಕೇವಲ ಇಪ್ಪತ್ತಾರು ನಿಮಿಷದಲ್ಲಿ ಪಾಕ್ ಉಗ್ರರನ್ನ ಹೆಡೆಮುರಿ ಕಟ್ಟಿರೋ ಸಂಗತಿ ಕೇಳಿ ಅದೆಷ್ಟೋ ದೇಶಗಳು ಶಾಕ್ ಆಗಿದ್ವು. ಪಾಕ್ ಉಗ್ರರ ಕುಟುಂಬ ಸಂಸಾರವನ್ನೇ ಧ್ವಂಸ ಮಾಡಿದ್ದ ಆ ಒಂದು ಶಸ್ತ್ರಕ್ಕೆ ಇದೀಗ ಬೇಡಿಕೆ ಹೆಚ್ಚಾಗ್ತಿದೆಯಂತೆ. ಅದ್ಯಾವುದು ಅಂತ ಕೇಳ್ತೀರಾ? ಹೇಳ್ತೀನಿ ಬನ್ನಿ. Operation Sindoor ಅಲ್ಲಿ ಭಾರತೀಯ ಸೈನ್ಯ ಪಕ್ಕ ಪ್ಲಾನ್ ಮಾಡಿ ಉಗ್ರರ ಮೇಲೆ ದಾಳಿ ಮಾಡಿತ್ತು. ಈ ಸಂದರ್ಭದಲ್ಲಿ ಹಲವಾರು ಸೈನಿಕರು ವಿಶೇಷ ಶಸ್ತ್ರಗಳನ್ನ ಬಳಸಲಾಗಿತ್ತು. ಅದರಲ್ಲಿ ಒಂದು Heron dronesಗಳು. ಈ ಡ್ರೋನ್ ಅಂತಿಂತ ಡ್ರೋನ್ ಅಲ್ಲ, ಇದು ಭಯಂಕರವಾದ ಡ್ರೋನ್. ಈ ಡ್ರೋನ್ ಹಾರಾಟದ ಸಮಯದಲ್ಲಿ ನಿಖರ ಗುರಿಗಳನ್ನ ಗುರುತಿಸಿ ಬಾಂಬ್ ಬ್ಲಾಸ್ಟ್ ಮಾಡುತ್ತೆ. ಲೇಸರ್ ವಿನ್ಯಾಸ ಮತ್ತು ವಿವಿಧ ಸೆನ್ಸರ್ಗಳು ಮತ್ತು ಕ್ಯಾಮೆರಾಗಳಿಂದ ಕೂಡಿವೆ. ಇವು ಯಾವುದೇ ಹವಾಮಾನದಲ್ಲೂ ಮತ್ತು ಭೂಮಿಯಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್ ತನಕ ಕಾರ್ಯನಿರ್ವಹಿಸಬಹುದು. ಈ ಡ್ರೋನ್ನಲ್ಲಿ ಕ್ಷಿಪಣಿ ಹಾಗೂ ಆಂತರಿಕ ಮಿಸೈಲ್ಗಳನ್ನ ಇಡಲು ಸಾಧ್ಯವಾಗುತ್ತೆ. Heron ಡ್ರೋನ್ಗಳು ನಿಗಾವಣ, ಒಳನೋಟ, ಗುರಿ ಗುರುತು ಮತ್ತು ಸ್ಫೋಟಕ ಕೆಲಸಗಳಿಗೆ ಭಾರಿ ಹೆಸರುವಾಸಿಯಾಗಿದೆ. Heron ಡ್ರೋನ್ಗಳನ್ನ ಇಸ್ರೇಲ್ ದೇಶದಲ್ಲಿ ತಯಾರಿಸಲಾಗುತ್ತೆ. ಇವುಗಳನ್ನ ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಐಎಐ ಎಂಬ ಕಂಪನಿಯು ತಯಾರಿಸುತ್ತೆ. Heron ಡ್ರೋನ್ಗಳು ಇಸ್ರೇಲ್ನ ಅತಿ ಪ್ರಮುಖ ಮಾನವರಹಿತ ವೈಮಾನಿಕ ಶಸ್ತ್ರವಾಗಿದ್ದು, ಮಧ್ಯಮ ಎತ್ತರದ ಮತ್ತು ದೀರ್ಘ ಕಾಲಾವಧಿಯ ಹಾರಾಟ ಸಾಮರ್ಥ್ಯದೊಂದಿಗೆ ಕಾರ್ಯನಿರ್ವಹಿಸುತ್ತೆ. ಇವುಗಳು ಸುತ್ತಲಿರುವ ಪರಿಸರ ವೀಕ್ಷಣೆ, ಗುರಿ ಗುರುತಿಸುವಿಕೆ ಮತ್ತು ಬೇರೆ ಹಲವಾರು ಸೈನಿಕ ಕಾರ್ಯಗಳಿಗೆ ಬಳಸಲಾಗತ್ತೆ. Heron ಡ್ರೋನ್ಗಳ ಬೇಡಿಕೆ ಹೆಚ್ಚಾಗಲು ಕಾರಣವೇನು ಅಂತ ತಿಳಿಯೋದಾದ್ರೆ, ಈ ಡ್ರೋನ್ಗಳು ಮೂವತ್ತಾರು ಗಂಟೆಗಳಷ್ಟು ಹಾರಾಟ ಮಾಡಬಹುದು ಮತ್ತು ಮೂರು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯನ್ನ ಕವರ್ ಮಾಡಬಹುದು. ಇದು ಸುದೀರ್ಘಕಾಲ ನಿರೀಕ್ಷಣೆ ಮತ್ತು ಗಡಿಗಳ ಮೇಲ್ವಿಚಾರಣೆ ಮಾಡುವ ಸಾಮರ್ಥ್ಯವಿದೆ. ಚೀನಾ ಮತ್ತು Pakistan ಗಡಿಗಳಲ್ಲಿ ನಿಗಾವಣೆ ಮತ್ತು ದಾಳಿ ಕಾರ್ಯಚಟುವಟಿಕೆಗಳಿಗೆ ಈ ಡ್ರೋನ್ಗಳನ್ನ ಬಳಸಲಾಗತ್ತೆ. ಎನ್ ಎಲ್ ಒ ಎಸ್ ಅಂದ್ರೆ strike non line of sight ಅಂತ ಈ ಕೆಲಸವನ್ನ ಸುಲಭವಾಗಿ ಮಾಡುತ್ತೆ. ಇದರಿಂದ ಗಾಳಿಯಿಂದಲೇ ಟ್ಯಾಂಕ್ ಮತ್ತು ಗಡಿ ಉಲ್ಲಂಘನಕಾರಿಯನ್ನ ನಿಖರವಾಗಿ ಟಾರ್ಗೆಟ್ ಮಾಡಬಹುದು. ಯಾರಾದ್ರೂ ಅಥವಾ ಯಾವ್ದಾದ್ರೂ ಟ್ಯಾಂಕ್ಗಳು, ಯಾವ್ದಾದ್ರೂ ಮಿಸೈಲ್ಗಳು ಗಡಿಯಿಂದ ಸ್ವಲ್ಪ ಈಚೆ ಬಂದ್ರೆ ಸಾಕು, ಈ Heron dronesಗಳು ಧ್ವಂಸ ಮಾಡಿಬಿಡುತ್ತೆ. ಈ ಕಾರಣದಿಂದ Heron ಡ್ರೋನ್ಗಳ ಮತ್ತು ಹೊಸ Heron ಮಾರ್ಕ್ ಟೂ ಡ್ರೋನ್ಗಳ ಬೇಡಿಕೆ ಹೆಚ್ಚಾಗಿದೆ.